ಈ ವೃಶ್ಚಿಕ ರಾಶಿಯವರು ಆರೋಗ್ಯ ಬಗ್ಗೆ ಆಗಿರ್ಬೋದು, ಮನೆಯವರ ಬಗ್ಗೆ ಆಗಿರ್ಬೋದು, ಕೆಲಸದ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಭಾಳ ಅಂದರೆ ಭಾಳಷ್ಟು ಜಾಗೃತವಾಗಿರಬೇಕು. ಸ್ವಲ್ಪ ನೀವೇನಾದರೂ ಮಿಸ್ಟೇಕ್ ಮಾಡಿದ್ದೆ ಖರೆ ಆದರೆ ಏನು ಮೂರು ನಾಲ್ಕು ತಿಂಗಳಿಂದ ಏನು ನೀವು ಸುಖವನ್ನು ಅನುಭವಿಸ ಅದೆಲ್ಲ ಸಂಪೂರ್ಣ ಕಷ್ಟಕ್ಕೆ ಬರುತ್ತೆ ವೀಕ್ಷಕರೇ. ಒಂದೇ ದಿನದಲ್ಲಿ ಇಷ್ಟು ದಿನ ನೀವು ಪ್ರಯತ್ನ ಪಟ್ಟಿದ್ದ ಫಲ ಇವತ್ತು ನಾಶ ಆಗುವಂಥ ಸಂದರ್ಭ ಇರುತ್ತೆ. ಅದಕ್ಕೆ ಯಾವ ಕಾರಣಕ್ಕೂ ನಿಮ್ಮ ಮಾತಿನ ಮೇಲೆ ನಿಗಾ ಇರಬೇಕು, ನಾವು ಮಾಡುವಂಥ ಕೆಲಸದ ಮೇಲೆ ಶ್ರದ್ಧೆ ಇರಬೇಕು. ಏನೋ ಒಂದು ಸ್ವಲ್ಪ ನೀವು ಮಿಸ್ಟೇಕ್ ಮಾಡಿದ್ದೆ ನಿಜವಾದರೆ ಭಾಳಷ್ಟು ಪ್ರಾಬ್ಲಮ್ಗೆ ಒಳಗಾಗ್ತೀರಾ. ಮತ್ತು ನಿಮ್ಮ ತಮ್ಮರಾಗಿರ್ಬೋದು, ಅಣ್ಣಂದರಾಗಿರ್ಬೋದು, ಹೌದಾ, ಎಲ್ಲರೂ ಕೂಡ ಬಾಂಧವ್ಯದಿಂದ ಚೆನ್ನಾಗಿರ್ತೀರಾ, ಚೆನ್ನಾಗೇ ಇರುತ್ತೆ. ಮತ್ತು ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅವರೆಲ್ಲ ಕೂಡ ಬಾಂಧವ್ಯ ನಿಮಗೆ, ನಿಮ್ಮವರು ನಿಮಗೆ ಸಂಪೂರ್ಣವಾಗಿ ವೈರಿಗಳಾಗಲ್ಲ, ಶತ್ರುಗಳನ್ನು ಆಗಲ್ಲ, ನಿಮ್ಮನೊಡನೆ ಒಟ್ಟಿಗೆ ಹೋಗ್ತಿರ್ತಾರೆ. ಆದರೆ ನೀವು ಎಲ್ಲರನ್ನು ಹಚ್ಕೊಂಡು ಹೋಗೋ ಹೋಗಬೇಕು. ಒಂದು ವೇಳೆ ನೀವು ಯಾರ ದೂರ ತಳ್ಳಿದೆ ನಿಜವಾದರೆ ಪ್ರಾಬ್ಲಮ್ ಅವ್ರಿಗಲ್ಲ, ನಿಮಗೆ ವೀಕ್ಷಕರೇ. ಅದಕ್ಕೆ ಹೇಳೋದು ಗುರುಭ್ಯೋ ನಮಃ ಅಂದರೆ ಗುರು ಇಲ್ಲದೆ ಗುರಿ ಇಲ್ಲ, ಗುರಿ ಇಲ್ಲದೆ ಗುರುನೂ ಇಲ್ಲ ಅಂತಾರೆ. ಅದಕ್ಕೆ ಹೇಳೋದು ನಿಮ್ಮದು ಗುರಿ ಒಂದೇ ಇದೆ, ಆ ಗುರಿಯನ್ನು ನೀವು ತಲುಪ್ತೀರಾ. ಆದರೆ ಗುರಿ ತಲುಪಬೇಕಂದ್ರೆ ಹಿಂದೆ ಗುರು ಇರಲೇಬೇಕು. ಅದಕ್ಕೆ ನೀವು ಗುರಿಯನ್ನು ನೆಟ್ಟಿಗೆ ನಿಮ್ಮ ಜೀವನದಲ್ಲಿ ನಡೆಸ್ಕೊಂಡು ಹೋಗ್ತಿದ್ದೀರಾ, ಒಳ್ಳೆ ದಾರಿಲೇ ಹೋಗ್ತಾ ಇದ್ದೀರಾ. ಆದರೆ ಒಳ್ಳೆ ದಾರಿಲಿ ಹೋಗ್ತಾ ಇದ್ದೀರಾ ಅಂದರೆ ಸ್ವಲ್ಪ ಕೆಟ್ಟದಾಗುವಂಥ ಸಂದರ್ಭ ಇರುತ್ತೆ. ಅದಕ್ಕೆ ಚಿಂತೆ ಮಾಡಬೇಡಿ ವೀಕ್ಷಕರೇ. ನಾನು ಹೇಳೋದು ಇಷ್ಟೇ, ನೀವು ನಿಮ್ಮ ಜೀವನ ಸರಿಯಾಗಿ ಹೋಗ್ತಿದೆ ಅಂತ ಹೇಳಿದ್ದೆ ನಿಜವಾದರೆ ಹಣಕಾಸಿನಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಭಾಳಷ್ಟು ಜನರ ಮನ್ನಣೆ ಪಡ್ಕೊತೀರಾ. ಇದಕ್ಕೆ ಪರಿಹಾರ ಅಂತ ಹೇಳಿ ಬಂದಾಗ ಪ್ರತಿ ಶುಕ್ರವಾರ ಆಗಿರ್ಬೋದು ಅಥವಾ ಮಂಗಳವಾರ ಆಗಿರ್ಬೋದು, ಹೌದಾ, ಮನೆಯಲ್ಲಿ ಎಕ್ಕೆ ಗಿಡ ಹೂವು ಇದ್ದರೆ ಆ ಎಕ್ಕೆ ಗಿಡ ಹೂವನ್ನು ವಿಘ್ನೇಶ್ವರರಿಗೆ ಹಾಕಿ ಅಥವಾ ವಿಘ್ನೇಶ್ವರ ದೇವಸ್ಥಾನಕ್ಕೆ ಹೋಗಿ ಗರಿಕೆಯನ್ನು ತಗೊಂಡೋಗಿ ಸ್ವಲ್ಪ ಅಭಿಷೇಕವನ್ನು ಮಾಡಿಸಿ, ಅಭಿಷೇಕವನ್ನು ಹನ್ನೊಂದು ಜನರಿಗೆ ಸ್ವಲ್ಪ ಅದನ್ನು ದಾನ ಮಾಡಿ ಒಳ್ಳೆಯದಾಗತ್ತೆ. ಎಲ್ಲ ಶಕುನ ನಿರ್ವಹಣೆ ನಿವಾರಣೆ ಆಗುತ್ತೆ. ಶುಭ ದಿನ ಬಂದುಬಿಟ್ಟು ನಿಮ್ಮದು ಮೂರಾಗಿರುತ್ತೆ, ಸಾರಿ ಶುಭ ಸಂಖ್ಯೆ ಬಂದುಬಿಟ್ಟು ಮೂರಾಗಿರುತ್ತೆ. ಶುಭ ಅಂದರೆ ವಾರ ಬಂದುಬಿಟ್ಟು ತಮ್ಮದು ಗುರುವಾರ ಆಗಿರುತ್ತೆ. ಚಿಂತೆ ಮಾಡಿಬಿಡಿ ವೀಕ್ಷಕರೇ. ಶುಭವಾಗಲಿ, ಶುಭ ದಿನ.